Sanjevani.
Kumbh Mela ನಡೆಯೋ ಸಂದರ್ಭದಲ್ಲಿ ಅಲ್ಲಿ ಗೊತ್ತು ಕೋಟ್ಯಾಂತರ ಜನ ಅಲ್ಲಿ ಸೇರ್ತಾರೆ ಅಂಥೇಳಿ ಪ್ರಚಾರಕ್ಕೋಸ್ಕರ 45 ಕೋಟಿ ಜನ ಇದ್ದಾರೆ ಅಂತಂದು ಹೇಳಿ ಪ್ರಚಾರ ಮಾಡ್ತಾ ಇದ್ದಾರೆ. ಭಾಳ ಸಂತೋಷ. ಯಾರ್ಯಾರ ನಂಬಿಕೆ ಎಲ್ಲೆಲ್ಲಿದೆ ಅಲ್ಲಿ ಹೋಗ್ತಾರೆ. railway ಮಂತ್ರಿಗಳು ಮೊನ್ನೆ ಬೆಂಗಳೂರಲ್ಲಿದ್ದರು. railway ಮಂತ್ರಿಗಳ ಕರ್ತವ್ಯ ಉತ್ತರ ಭಾರತದಲ್ಲಿ ನಿನ್ನೆ ಬಿಹಾರಲ್ಲಿ ಕೂಡ, ಪಟ್ನಾದಲ್ಲಿ ಕೂಡ ನೂಕುನುಗ್ಲಾಗಿ ಅಲ್ಲೂ ಕೂಡ ತೊಂದರೆ ಆಗಿದೆ. delhi railway ಸ್ಟೇಷನಲ್ಲಿ ಆಗಿದೆ, ಬಾಗಲ್ಪುರ್ railway ಎಲ್ಲ railway ಸ್ಟೇಷನಲ್ಲೂ ಕೂಡ ಜಗಳಗಳಾಗಿದೆ. ಈ railway ಮಂತ್ರಿ ರೈಲ್ ಮಂತ್ರಿ ಆದ ನಂತರ ಒಡಿಸ್ಸಾದಲ್ಲಿ ಬಾಲೇಶ್ವರಲ್ಲಿ ಸುಮಾರು ದೊಡ್ಡ railway ಆಕ್ಸಿಡೆಂಟ್ ಆಯಿತು. ಸುಮಾರು 100-160 ಜನ ಸತ್ತರು. ಇವರು railway ಮಂತ್ರಿ ಆದ ಮೇಲೆ ಸತ್ತಷ್ಟು ಜನ ಯಾವತ್ತೂ ಸಹ railway ಅಪಘಾತದಲ್ಲಿ ಸತ್ತಿಲ್ಲ. ಆದ್ರೇನೂ ಸಹ ಯಾವುದೇ ರೀತಿಯ ನಾಚಿಕೆ, ಮಾನ, ಮರ್ಯಾದೆ ಇಲ್ಲದೆ ಇನ್ನೂ ಸಹ railway ಸಚಿವರಾಗಿ ಮುಂದುವರೆದಿದ್ದಾರೆ. congress ಪಕ್ಷದ ಸರ್ಕಾರಗಳಿದ್ದಾಗ, ಅದು lalbhadurshastri ಅವರು ಇರ್ಬೋದು, madavarao ಸಿಂಧ್ಯಾ ಅವರು ಇರ್ಬೋದು, ಸಣ್ಣ ಘಟನೆಗಳಾದಾಗಲೂ ರಾಜೀನಾಮೆ ಕೊಟ್ಟು ಹೋಗಿದ್ದಾರೆ. ಇವ್ರು ಹೇಳಲಿಕ್ಕೆ IAS officer, ಮಾಜಿ IAS officer, ಒಡಿಸ್ಸಾಯಿಂದ ಗುಜರಾತ್ ಕೇಡರ್ ಅವರು, ನರೇಂದ್ರ ಮೋದಿ ಅವ್ರಿಗೆ ಭಾಳ ಹತ್ರ ಅಂಥೇಳಿ ಇವರು RailwayMinister ಆಗಿ ರೈಲ್ವೆನಲ್ಲಿ ಆಗ್ತಾ ಇರ್ತಕ್ಕಂಥ ಅನಾಹುತಗಳು, ಅಪಘಾತಗಳನ್ನ ತಪ್ಪಿಸ್ಲಿಕ್ಕೆ ಇವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಇದೇನೋ railway ಅದೇನೋ ಕವಚ, ರಕ್ಷಾ ಕವಚ ಅಂತೆಲ್ಲ ಮಾಡಿ ಸಂಪೂರ್ಣವಾಗಿ ವಿಫಲವಾಗಿದೆ. railway ಬಂದ ನಂತರ ಲಾಲೂ ಪ್ರಸಾದ್ ಯಾದವ್ ಅಂತವರು ರೈಲ್ವೆನಲ್ಲಿ ಲಾಭದಾಯಕವಾಗಿ ತೆಗೆದುಕೊಂಡು ಬಂದಿದ್ದರು. ಇವರು ಬಂದ ನಂತರ ಅದು ನಷ್ಟದಲ್ಲಿ ಹೋಗ್ತಾ ಇದೆ. ಆದ್ದರಿಂದ ಸಂಪೂರ್ಣವಾಗಿ railway ಇಲಾಖೆ ದುರ್ಬಲ, ಇದು ಸಂಪೂರ್ಣವಾಗಿ ವಿಫಲವಾಗಿದೆ. ಮಂತ್ರಿಗಳು ರಾಜೀನಾಮೆ ಕೊಡೋದು ಭಾಳ ಒಳ್ಳೆಯದು. ನಾನು ಈಗಾಗಲೇ ನ್ಯಾಷನಲ್ ಲೆವೆಲಲ್ಲಿ ಈಗ ತಾನೇ ಉಸ್ತುವಾರಿ ವಹಿಸಿದ್ದಾರೆ ಹರಿಯಾಣದು, ಈಗಾಗಲೇ ಅಲ್ಲಿ ಹೋಗ್ಬಿಟ್ಟಿದ್ದೀನಿ.
ಸರ್, ಈಗ ಶಾಸಕ ಗವಿಯಪ್ಪ ಅವರು ಪದೇ ಪದೇ ಅನುದಾನ ಬರ್ತಾ ಇಲ್ಲ ಅಂತ ಅಸಮಾಧಾನ ಹೊರಗಾಕ್ತಿದ್ದಾರೆ.
ಶಾಸಕರಿಗೆ ಗವಿಯಪ್ಪ ಅವ್ರನ್ನೇ ಕೇಳೋದು ಒಳ್ಳೇದಲ್ಲ.
ಅಲ್ಲ, ಅವರೊಬ್ಬರೇ ಅಲ್ಲ ಸರ್, ಬೇರೆ ಬೇರೆ ಕೆಲವೊಂದಿಷ್ಟು ಶಾಸಕರು ಆ ರೀತಿ ಆಗ್ತಾ ಇದ್ದಾರೆ.
ಶಾಸಕರಿಗೆ ಅವಕಾಶ ಇದೆ. ಶಾಸಕಾಂಗ ಪಕ್ಷದ ಸಭೆ ಕರೆದಾಗ ಅಲ್ಲಿ ಅವರ ಬೇಡಿಕೆಗಳನ್ನ ಹೇಳಲಿಕ್ಕೆ ಅವ್ರಿಗೆ ಅವಕಾಶಗಳಿದೆ. railway ಇಲಾಖೆ ಪೊಲೀಸೇ ಬೇರೆ ಇರ್ತಾರೆ. ಯಾಕಂದರೆ ನವದೆಹಲಿಯಲ್ಲಿ ಹೊಸದೇನಲ್ಲ. ಯಾಕಂದರೆ ಯಾವುದೇ ಹಬ್ಬ ಹರಿದಿನಗಳು ಬಂದಾಗ ಅಲ್ಲಿ railway ಪ್ಲ್ಯಾಟ್ಫಾರಮಲ್ಲಿ ಲಾಠಿ ಚಾರ್ಜ್ ಸದಸಿದ್ದ. ಯಾವುದೇ ಹಬ್ಬಗಳು ಬಂದಾಗ ಇಷ್ಟೆಲ್ಲ ದೊಡ್ಡ ಒಂದು ನಡೀತಾ ಇರುವಾಗ, ಪರ್ವ ನಡೀತಾ ಇರುವಾಗ ಮುಂಜಾಗ್ರತಾ ಕ್ರಮ ವಹಿಸಬೇಕಾಗಿತ್ತು. ಇವ್ರು ಏನೂ ಕ್ರಮ ವಹಿಸಿಲ್ಲ. ಆದ್ದರಿಂದ ನೇರ ಹೊಣೆ ನರೇಂದ್ರ ಮೋದಿ ಅವರೇ ಅಂತ ನಾನು ಹೇಳ್ತೇನೆ. ನಾನು ಈಗಾಗಲೇ ಹೇಳಿದ್ದೀನಿ, ಆ ವಿಚಾರದಲ್ಲಿ congress ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳುತ್ತೇವೆ. ಅಂತಿಮವಾದ ತೀರ್ಮಾನ congress ಹೈಕಮಾಂಡೇ ತೆಗೆದುಕೊಳ್ಳೋದು, ಇನ್ಯಾರೂ ಹೇಳಲಿಕ್ಕಾಗೋದಿಲ್ಲ. ಮತ್ತು ಹೇಳಿಕೆಗಳು ಕೊಡ್ತಾ ಇರ್ತಕ್ಕಂಥವರೆಲ್ಲ ಮಂತ್ರಿಗಳು, ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು. ಅವ್ರ ಬಗ್ಗೆ ಅವ್ರು ಸರಿ ಹೇಳ್ತಾ ಇದ್ದಾರೋ ತಪ್ಪು ಹೇಳ್ತಾರೋ ಅಂತ ನಾನೇನು ಹೇಳಲಿಕ್ಕಾಗೋದಿಲ್ಲ. ರಾಜ್ಯದಲ್ಲಿ ಒಂದು ಶಿಸ್ತಿನ ಸಮಿತಿ ಇದೆ. ಏನಾದರೂ ಅಶಿಸ್ತು ಶಿಸ್ತು ಅನ್ನೋದನ್ನು ಅವರೇ ನೋಡಬೇಕಾಗತ್ತೆ, ನಾವೇನೋ ಮಾಡಲಿಕ್ಕಾಗಲ್ಲ.
ಸಚಿವರು ದೆಹಲಿಗೆ ಹೋಗ್ತಿದ್ದಾರೆ, ವರಿಷ್ಠರ ಮುಂದೆ ಏನು ಹೇಳ್ಬೇಕು ಸರ್ ಅಂತ?
ಈ ಸಚಿವರು ಏನು ಹೇಳ್ತಾರೆ ವರಿಷ್ಠರ ಮುಂದೆ ಅಂತ ಅವ್ರಿಗೆ ಗೊತ್ತಿರುತ್ತೆ ವಿನಃ ನಾವು ಯಾವುದು CIDಗಳನ್ನ ಇಟ್ಟಿಲ್ಲ. ಆದ್ದರಿಂದ ನಿಮ್ಮ ಜಿಲ್ಲೆ, ನಿಮ್ಮ ಅವಿಭಾಜ್ಯ ಜಿಲ್ಲೆಯ ನಾಯಕರೇ ಈಗ ಹೈಕಮಾಂಡು, ಅವ್ರು ತೀರ್ಮಾನ ಮಾಡಬೇಕಾಗತ್ತೆ.
ಈಗ ಪವರ್ ಶೇರಿಂಗ್ ಸಂಬಂಧಪಟ್ಟಂಗೆ ಅದು ಕೂಡ ಚರ್ಚೆ ಆಗ್ತಿದೆ. ಈಗ
ಚರ್ಚೆ ಆಗ್ತಾ ಇದೆ, ಅದು ಗೊತ್ತಿರೋದು ಸತ್ಯ ಅಸತ್ಯ ಗೊತ್ತಿರ್ತಕ್ಕಂಥದ್ದು congress ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ, ಸೋನಿಯಾ ಗಾಂಧಿ ಅವ್ರಿಗೆ ಮತ್ತು ರಾಹುಲ್ ಗಾಂಧಿ ಅವ್ರಿಗೆ. ಬಾಕಿಯವ್ರಿಗೆ ಏನು ಗೊತ್ತಿಲ್ಲ.
ಕರ್ನಾಟಕ ರಾಜಕೀಯ ಇತಿಹಾಸದಲ್ಲಿ ಹೈಯೆಸ್ಟ್ ದಿನಗಳ ಕಾಲ CM ಆಗಿರ್ತೀನಿ ಅಂತೇಳಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ.
ಈಗ ಎಷ್ಟು ದಿನಗಳಾಗಿರ್ತಾರೋ ಇಲ್ವೋ ಅದೆಲ್ಲ ತೀರ್ಮಾನ ಆಗೋದೆಲ್ಲ ಹೈಕಮಾಂಡ್ ಅವ್ರು ಬಿಟ್ಟಿರ್ತಕ್ಕಂಥದ್ದು. congress ಪಕ್ಷವನ್ನು ಗೆಲ್ಲಿಸಿದ್ದಾರೆ ಜನ, ತೀರ್ಮಾನ ಮಾಡ್ತಕ್ಕಂಥದ್ದು ಹೈಕಮಾಂಡು, ಶಾಸಕರು.
ಭಾಳಷ್ಟು ಜನ ಶಾಸಕರು ಭಾಳ ಬ್ಯಾಕ್ ತೊಗೊಳ್ತಿದ್ದಾರೆ, ಸಿದ್ದರಾಮಯ್ಯನವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಈ ವಿಚಾರದಲ್ಲಿ.
ಅವೆಲ್ಲ ಹೇಳಿಕೆಗಳು ಕೊಡ್ತಾ ಇರ್ಬೋದು, ಅಂತಿಮವಾಗಿ ಅದು ತೀರ್ಮಾನ ಆಗೋದು ಶಾಸಕಾಂಗ ಪಕ್ಷದ ಸಭೆಯನ್ನು ಕರೆದಾಗ ಅಲ್ಲಿ ತೀರ್ಮಾನ ಮಾಡ್ತಾರೆ.
ಸರ್, ತಾವೇನಾದ್ರು ಡಿಮ್ಯಾಂಡ್ ಇದೆಯಾ KPCCದು?
ಇಲ್ಲ, ನಮ್ಮದೇನು ಡಿಮಾಂಡ್ ಏನಿಲ್ಲ.